Praise the Lord. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಅದರ ಹದಿನೇಳನೇ ವಚನವನ್ನು ನಾವು ಓದಿಕೊಳ್ಳೋಣ. ಅವರ ಪಾಪಗಳನ್ನು ಅವರ ದುಷ್ಕೃತ್ಯಗಳನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ ಎಂದು ಹೇಳುತ್ತೇನೆ. ಹೌದು ಪ್ರಿಯ ದೇವಜನರೇ, ನಾವು ವಾಕ್ಯದಲ್ಲಿ ಕಾಣುವ ಪ್ರಕಾರ ಅನೇಕ ಸಾರಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂಥ ಸಮಯಗಳಲ್ಲಿಯೂ ದೇವರೇ ನಾನು ಪಾಪಿಯಾಗಿದ್ದೇನೆ, ನಾನು ತಪ್ಪುಗಾರಳು, ನಾನು ತಪ್ಪುಗಾರನು, ನನ್ನ ಪ್ರಾರ್ಥನೆ ನೀನು ಕೇಳುವುದಿಲ್ಲ ಎಂದು ನಾವು ದುಃಖ ಪಡುವವರಾಗಿರುತ್ತೇವೆ. ಆದರೆ ಪ್ರಿಯ ದೇವಜನರೇ, ನಾವು ತಪ್ಪು ಮಾಡುವಂಥ ಸಮಯಗಳಲ್ಲಿ ದೇವರ ಮುಂದೆ ನಾವು ಅರಿಕೆ ಮಾಡಿ ಆ ವಿಷಯಗಳನ್ನು ಬಿಟ್ಟು ಬಿಡುವಾಗ ಆ ವಿಷಯಗಳ ಕುರಿತಾಗಿ ನಮಗೆ ಬಿಡುಗಡೆ ಸಿಕ್ಕಿರುವಂಥದ್ದಾಗಿರುತ್ತೆ. ಆ ದೇವರ ವಾಕ್ಯದಲ್ಲಿ ನಾವು ಕಾಣ್ತೀವಿ, ಪಾಪಗಳು ಪರಿಹಾರ ಆದಲ್ಲಿ ಅವ ಆ ವಿಷಯಗಳ ಕುರಿತಾಗಿ ನಮ್ಮ ಮತ್ತೆ ನಾವು ಸಮರ್ಪಣೆ ಮಾಡುವ ಅವಶ್ಯವಿಲ್ಲ. ಏಕೆಂದರೆ ಆ ವಿಷಯಗಳನ್ನು ದೇವರು ಕ್ಷಮಿಸುವ ದೇವರಾಗಿದ್ದಾರೆ. ಆದ್ದರಿಂದ ದೇವರು ನಮ್ಮ ಪಾಪಗಳನ್ನು, ನಮ್ಮ ದುಷ್ಟಕೃತ್ಯಗಳನ್ನು ಇನ್ನೂ ತನ್ನ ನೆನಪಿನಲ್ಲಿ ಇಟ್ಟುಕೊಳ್ಳುವ ದೇವರಲ್ಲ. ಆತನು ಪ್ರೀತಿಸುವ ದೇವರಾಗಿದ್ದಾರೆ, ಕ್ಷಮಿಸುವ ದೇವರಾಗಿದ್ದಾರೆ, ನಮ್ಮೆಲ್ಲ ಪ್ರಾರ್ಥನೆಗಳಿಗೆ ಉತ್ತರ ಕೊಡುವ ದೇವರಾಗಿದ್ದಾರೆ. ಹಾಗಾಗಿ ಪ್ರಿಯ ದೇವಜನರೇ, ನಾವು ಮಾಡುವಂಥ ಎಲ್ಲ ಪ್ರಾರ್ಥನೆಗಳಲ್ಲಿಯೂ ಸೈತಾನನಿಗೆ ನಾವು ಸ್ಥಳ ಕೊಡದೆ ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡುವವರಾಗಿರೋಣ. ದೇವರು ನಿಮ್ಮೆಲ್ಲ ಪ್ರಾರ್ಥನೆಗಳಿಗೆ ಉತ್ತರ ಕೊಡುವಂಥ ದೇವರಾಗಿದ್ದಾರೆ. ಹಾಗಾಗಿ ದೇವರಿ ವಾಕ್ಯಗಳಿಂದ ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಆಮೇನ್. God bless you all.